ಈ ರೋಗಗಳ ಬಗ್ಗೆ ಡಿಸ್ಕಷನ್ಗೆ ನನ್ನ ಮಗ PhD ಮಾಡ್ತಾ ಇದ್ದಾನೆ. ಇದೇ ಮೈಕ್ರೋಬಯಾಲಜಿ, ಈ ಮೆಡಿಕಲ್ ಸೈನ್ಸ್ನಲ್ಲಿ ಮೈಕ್ರೋಬಯಾಲಜಿ. ಹಾಗೆ ನಾನೇ ಈ ಎಲ್ಲಾ ಗಿಡಗಳನ್ನು, ಇದಕ್ಕೆ ನನ್ನ ಹೇರ್ ಆಯಿಲ್ಗೆ ನಾನು ಬೇಕಾದಂತದ್ದು ಸಾಧಾರಣ 14-15 ಇಂಗ್ರೀಡಿಯೆಂಟ್ಸ್, ತೆಂಗಿನೆಣ್ಣೆಗೆ ಸೇರಿ ನಾನು 15 ಇಂಗ್ರೀಡಿಯೆಂಟ್ಸ್ ಬರ್ತದೆ. ಇದು ಎಲ್ಲವೂ ನಾನೇ ಬೆಳೆಸ್ತೇನೆ. ಅದು 100ಕ್ಕೆ 100 ಸಾವಯವ ಪದ್ಧತಿಯಲ್ಲಿ. ಇದು ನೋಡಿ, ಇದು ಯಾವುದು ಮಾಯಿಶ್ಚರ್ ಫ್ರೀ, ನೆರಳಿನಲ್ಲಿ ಒಣಗಿಸಿದಂತ ಹರ್ಬ್ಸ್. ಇದು ಯಾವಾಗ ಕೂಡ ಹೀಗೆ ಡ್ರೈ ಆಗಿ ಒಣಗಿಕೊಂಡಿರಬೇಕು. ಕೂದಲು ಉದುರುವುದು, ಸ್ಪ್ಲಿಟೆಡ್ ಹೇರ್, ಬಾಲನೆರೆ, ಮತ್ತೆ ಡ್ಯಾಂಡ್ರಫು, ಇಚ್ಚಿಂಗು, ಇದಕ್ಕಿಂತ ಮತ್ತೆ ಕೆಲವೆಲ್ಲ ಡಾಕ್ಟರ್ ಬಿಟ್ಟ ಕೇಸುಗಳು ಸರಿಯಾಗಿ.
Sampoorna Sahaja Krishi YouTube ಚಾನಲ್ನ ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ನಾನು ಶಿವಪ್ರಸಾದ್ ಮಲೆಬೆಟ್ಟು. ಪ್ರತಿನಿತ್ಯ ಅಡಿಕೆ, ಕಾಳುಮೆಣಸು, ಬೇರೆ ಬೇರೆ ರೀತಿಯ ಕೃಷಿಯನ್ನು ತೋರಿಸುವಂಥದ್ದು ನನ್ನ ಕೆಲಸ ಇರುವಂಥದ್ದು. ಆದರೆ ಇವತ್ತು ಒಂದು ಡಿಫ್ರೆಂಟ್ ಆಗಿರುವಂಥ ಕಂಟೆಂಟನ್ನು ತೋರಿಸೋದಕ್ಕೋಸ್ಕರ ನಾನು ಬೆಳ್ತಂಗಡಿ ತಾಲೂಕಿನ ಕೊಲ್ಪೆದ ಬೈಲು ಅನ್ನೋಂಥೊಂದು ಗ್ರಾಮಕ್ಕೆ ಬಂದಿದ್ದೇನೆ. ಇವತ್ತು ದೊಡ್ಡ ದೊಡ್ಡ ಬ್ರ್ಯಾಂಡೆಡ್ ಹೇರ್ ಆಯಿಲ್ನ ಕಂಪನಿಗಳನ್ನು ನೀವು ನೋಡಿರ್ಬೋದು. ಅದೇ ರೀತಿಯಲ್ಲಿ ಸಾಮಾನ್ಯ ರಸ್ತೆಯ ಬದಿಯಲ್ಲಿ, ಕಾಡಿನ ಬದಿಯಲ್ಲಿ ಮಾರಾಟ ಮಾಡುವಂಥ ಆದಿವಾಸಿ ಹೇರ್ ಆಯಿಲ್ನಂಥ ಕಂಪನಿಗಳನ್ನು ಕೂಡ ನೋಡಿರ್ಬೋದು. ಹಾಗೆ ತುಂಬ ಜನರಿಗೆ ಇವತ್ತು ಕೂದಲಿನ ಸಮಸ್ಯೆಗಳು, ಅದಕ್ಕೆ ಸಂಬಂಧಿಸಿದಂಥ ಬೇರೆ ಬೇರೆ ಸಮಸ್ಯೆಗಳೆಲ್ಲವೂ ಕೂಡ ನಿಮಗೆ ಕಾಣುವಂಥದ್ದು. ಅಂಥದ್ರ ಬಗ್ಗೆ ನನಗೆ ತುಂಬ ಜನರು ಪ್ರಶ್ನೆಗಳನ್ನು ಕೇಳ್ತಾರೆ. ಅದಕ್ಕೆ ಉತ್ತರವಾಗಲಿ ಅಂತೇಳಿ ಈ ವಿಡಿಯೋ ಮಾಡಲಿಕ್ಕೋಸ್ಕರ ಬಂದಿರುವಂಥದ್ದು. ಇವರು ರಾಮಚಂದ್ರ ಕಂಜರ್ಪಣೆ ಅವರು ಅಂತೇಳಿ ನಮ್ಮ ಬೆಳ್ತಂಗಡಿ ತಾಲೂಕಿನ ಸೀನಿಯರ್ ಮೋಸ್ಟ್ ಕರಾಟೆ ಮೇಷ್ಟ್ರಾಗಿದ್ದರು. ಫಿಟ್ನೆಸ್ನ ಬಗ್ಗೆ ಆಳವಾಗಿರುವಂಥ ಅಧ್ಯಯನ, ತನಗೋಸ್ಕರ ಪ್ರಾರಂಭ ಮಾಡಿದಂಥ ಎಣ್ಣೆಯನ್ನು ಇವತ್ತು ಬೇರೆಯವರಿಗೂ ಕೂಡ ಕೊಡುವಂಥ ಹಂತಕ್ಕೆ ಬಂದಿದ್ದಾರೆ. ಅವ್ರದ್ದು ವಿಶೇಷತೆ, ನಾನು ಯಾಕೆ ಈ ಸಂದರ್ಶನ ಮಾಡಬೇಕು ಅಂತ ಹೇಳಿದರೆ, ಅವರು ಯಾವ ಒಂದು ತಲೆಗೆ ಹಾಕುವ ಎಣ್ಣೆಯನ್ನು ಮಾಡ್ತಾರೆ, ಆ ಎಣ್ಣೆಗೆ ಉಪಯೋಗಿಸುವಂಥ ಹೆಚ್ಚಿನ ಇಂಗ್ರೀಡಿಯೆಂಟ್ಸ್ಗಳನ್ನೆಲ್ಲವನ್ನು ಕೂಡ ಸಾವಯವ ರೀತಿಯಲ್ಲಿ ಅವರ ತೋಟದಲ್ಲಿ ಬೆಳೆದು ಅದರಿಂದ ಅವರ ಮನೆಯಲ್ಲಿ ಸಿದ್ಧ ಮಾಡುವಂಥದ್ದು. ಇದು ತುಂಬ ಇಂಪಾರ್ಟೆಂಟ್ ಆಗಿರುವಂಥದ್ದು. ಹೊರಗಿನ ಜಗತ್ತಲ್ಲಿ ಹೇಗೆ ಮಾಡ್ತಾರೆ ಅನ್ನೋದು ಗೊತ್ತಿಲ್ಲ. ಅದರ ಸಂಪೂರ್ಣವಾಗಿರುವಂಥ ಮಾಹಿತಿಯನ್ನು ನಿಮಗೆ ಕೊಡ್ತೇನೆ, ಬನ್ನಿ. ರಾಮಚಂದ್ರ ಸರ್ ನಮಸ್ಕಾರ.
ನಮಸ್ಕಾರ.
ಹೇಗಿದ್ದೀರಿ?
ಫೈನ್. ನಾನು ಸಾಧಾರಣ ಒಂದು ಬಹುಶಃ ಇಂದಿಗೆ 2006-7ರಲ್ಲಿ ಇರ್ಬೋದು. ಇದೊಂದು ಹುಳ ನನಗೆ ತಲೆಗೆ ಹೋಯ್ತು.
ಕೂದಲಿನ ಬಗ್ಗೆ ಏನಾದರೂ ಒಂದು ಮಾಡಿ ಅಂತೇಳಿ ಒಬ್ರು ಹೇಳಿದ್ರು. ಒಳ್ಳೆ ಮಾರ್ಕೆಟ್ ಇದೆ ಅದಕ್ಕೆ, ಒಳ್ಳೇದಾಗ್ತದೆ ಅಂತೇಳಿ ಹೇಳಿದ್ರು. ಮತ್ತೆ ನನಗೆ ಅನಿಸಿತು, ನನ್ನ ಕೂದಲು ತಿಂಗಳಿಗೆ ಒಂದು ಸಲ ಕಟ್ಟಿಂಗ್, ನಾನು ತಿಂಗಳಿಗೆ ಒಂದು ಹೇರ್ ಕಟ್ಟಿಂಗ್, ಕಟ್ಟಿಂಗ್ ಇಂದ ಕಟ್ಟಿಗೆ 3 ಸಲ 4 ಸಲ ಹೇರ್ ಡೈ ಹಾಕಬೇಕಾಯ್ತು. ಇದಾಗ್ಲಿಕ್ಕಿಲ್ಲ, ಇದು ಅನ್ಹೆಲ್ದಿ ಅಂತೇಳಿ ಆಯ್ತು. ನಾನು ಅದಕ್ಕೆ ಬೇಕಾದ್ದು ಹುಡುಕುತ್ತಾ ಹೊರಟೆ. ಒಂದು ಸಲ ಹುಡುಕ್ಲಿಕ್ಕೆ ಶುರು ಮಾಡಿದ ಮೇಲೆ ನಾನು ಅದನ್ನು ತುದಿ ಸಿಗದೆ ನಾನು ನಿಲ್ಲಿಸುವುದಿಲ್ಲ. ಹಾಗೆ ಫೈನಲಿ 2016ರಲ್ಲಿ ಒಂದು ಪರ್ಫೆಕ್ಟ್ ಫಾರ್ಮುಲಾ ರೆಡಿ ಮಾಡಿದೆ. ಕೂದಲು ಉದುರುವುದು, ಸ್ಪ್ಲಿಟೆಡ್ ಹೇರ್, ಬಾಲನೆರೆ, ಮತ್ತೆ ಡ್ಯಾಂಡ್ರಫು, ಇಚ್ಚಿಂಗು, ಇದಕ್ಕಿಂತ ಮತ್ತೆ ಕೆಲವೆಲ್ಲ ಡಾಕ್ಟರ್ ಬಿಟ್ಟ ಕೇಸುಗಳು ಸರಿಯಾಗಿದೆ. ಇಂಥದ್ದಕ್ಕೆಲ್ಲ ಆಗುವಂತದ್ದು ಒಂದು ಪರ್ಫೆಕ್ಟ್ ಫಾರ್ಮುಲಾ. ಪರ್ಫೆಕ್ಟ್ ಫಾರ್ಮುಲಾ ಅಂತೇಳಿ ಹೇಳುವಾಗ ಅದಕ್ಕೆ ಬೇಕಾದ ಇಂಗ್ರೀಡಿಯೆಂಟ್ಸ್ ಯಾವುದು ಅಂತ ಹೇಳಿ ಬಂತು. ಇಂಗ್ರೀಡಿಯೆಂಟ್ಸ್ ಮೊದಲು ನಮ್ಮದೇ ಆಚೆ ಈಚೆ ಮನೆ ಸುತ್ತ ಎಲ್ಲ ಸುತ್ತಮುತ್ತ ಎಲ್ಲ ಸಿಕ್ತಿತ್ತು. ಆದ್ರೆ ಚೂರು ಸ್ಕೇಲ್ ದೊಡ್ಡದಾಗುವಾಗ ಅದು ಸಾಕಾಗುದಿಲ್ಲ. ಮತ್ತೆ ಆಲ್ರೆಡಿ ಈ ರಬ್ಬರ್ ಕೃಷಿ, ರಬ್ಬರ್ ಮತ್ತೆ ಅಡಿಕೆ ಕೃಷಿಯ ಆಧುನೀಕರಣದಲ್ಲಿ ಎಲ್ಲಾ ಗಿಡಗಳು ಹೋಗಿದೆ, ಹೌದು.
ಗಿಡಮೂಲಿಕೆಗಳು.
ಉದಾಹರಣೆಗೆ ಹೇಳುದಿದ್ರೆ ಒಂದು ಸರ್ಪಸುತ್ತಿಗೆ ಒಂದು ಬೇಕಾಗುವಂತದ್ದು ಒಳ್ಳೆ ಕೊಡಿ ಅಂತೇಳಿ ಇತ್ತು. ನಾನು ಯೂಸ್ ಮಾಡಿದ್ದೇನೆ ಅದನ್ನು. ಅದು ಎಲ್ಲಿಯೂ ಸಿಗುದಿಲ್ಲ ಈಗ. ಹಾಗಿರುವಾಗ ನಮ್ಮ ಈ ಭೃಂಗರಾಜ, ನೆಲನೆಲ್ಲಿ ಇಂಥ ಸೀಸನಲ್ ಇಂಗ್ರೀಡಿಯೆಂಟ್ಸ್ ನಿಮಗೆ ಎಲ್ಲಿಯೂ ಸಿಗುದಿಲ್ಲ. ಸಿಕ್ಕಿದ್ರು ಕೂಡ ಪೆಸ್ಟಿಸೈಡ್ಸ್ ಬಿಟ್ಟಿರ್ತಾರ, ಅಡಿಕೆಗೆ ಬಿಡುವಂತ ಬೋರ್ಡೋ ಬಿದ್ದಿದ ಅಥವಾ ಎಂಡೋಸಲ್ಫಾನ್ ಬಿದ್ದಿದ್ದ ಯಾವ್ದು ಗೊತ್ತಿಲ್ಲ ನಿಮಗೆ. ಹೇಳಿದ್ರೆ ಟ್ರಸ್ಟೇಬಲ್ ಸೋರ್ಸ್ ಅಲ್ಲ. ನಿಮಗೆ ಗ್ರಂಥಿಗೆ ಅಂಗಡಿಯಲ್ಲಿ ಸಿಗ್ತದೆ. ಗ್ರಂಥಿಗೆ ಅಂಗಡಿಯಲ್ಲಿ ಸಿಗುವಂತದ್ದು ಸಾಧಾರಣ ಫ್ರೆಶ್ ಸಿಗುದಿಲ್ಲ. 2 ವರ್ಷವೋ 3 ವರ್ಷವೋ ಎಷ್ಟೋ ಹಳತ್ತು ಪ್ರಿಸರ್ವ್ ಮಾಡಿದ್ದು ಸಿಗ್ತದೆ. ಗಿಡಗಳದ್ದು ಒಂದು ಡ್ರಾಬ್ಯಾಕ್ ಅಂತೇಳಿ ಹೇಳಿದ್ರೆ ಒಂದು ವರ್ಷದಲ್ಲಿ ಅದು ಡಿಕಂಪೋಸಿಂಗ್ ಸ್ಟಾರ್ಟ್ ಆಗ್ತದೆ. ನಿಮಗೆ ಅದು it is unfit to use as a medicine. ನಿಮಗೆ ಸಿಗುವಂತದ್ದು 3 ವರ್ಷ ಹಳತು, ನೀವು ಅದನ್ನು ಮಾಡ್ತೀರಿ, ರಿಸಲ್ಟ್ ಏನೋ ಪಾರ್ಷಿಯಲ್ ಬರ್ತದೆ. ಆದ್ರೆ ಅಕ್ಯುರೇಟ್ ನಿಮಗೆ ಎಷ್ಟು ಬೇಕೋ ಅಷ್ಟು ರಿಸಲ್ಟ್ ಸಿಗಬೇಕಿದ್ರೆ ಅದು ನೀವು ಫ್ರೆಶ್ ಇಂಗ್ರೀಡಿಯೆಂಟ್ ಹಾಕಿರ್ಬೇಕು. ಅಂಗಡಿಗಳಲ್ಲಿ ಸಿಗುವಂತ ಇಂಗ್ರೀಡಿಯೆಂಟ್ಸ್ ನಲ್ಲಿ ಕೂಡ ಹಾಗೆ, ಅದಲ್ಲಿ ಇಂಗ್ರೀಡಿಯೆಂಟ್ಸ್ ಶುದ್ಧ ಇರುವುದಿಲ್ಲ, ಒಂದು 2-3 ವರ್ಷ ಹಳತಿ ಇರ್ತದೆ. ಮತ್ತೆ ಅದರಲ್ಲಿ ಕಳೆಗಳು ಮಿಕ್ಸ್ ಆಗಿರ್ತದೆ. ನಿಮಗೆ ಸಾಧಾರಣ ಒಂದು ಯಾವ್ದಾದ್ರು ಇಂಗ್ರೀಡಿಯೆಂಟ್ ತಂದ್ರೆ ಅದರಲ್ಲಿ ಸಾಧಾರಣ ಒಂದು 20% 30% ತನಕ ಕಸ ಕಡ್ಡಿಗಳು, ಮಣ್ಣು ಇಂಥದ್ದೆಲ್ಲ ಇರ್ತದೆ. ಹಾಗೆ ನಾವು ಅದನ್ನು ಯೂಸ್ ಮಾಡುದು ಸರಿಯಲ್ಲ ಅಂತೇಳಿ ಆಯ್ತು ನನಗೆ. ಹಾಗೆ ನಾನೇ ಈ ಎಲ್ಲಾ ಗಿಡಗಳನ್ನು, ಇದಕ್ಕೆ ನನ್ನ ಹೇರ್ ಆಯಿಲ್ಗೆ ನಾನು ಬೇಕಾದಂತದ್ದು ಸಾಧಾರಣ 14-15 ಇಂಗ್ರೀಡಿಯೆಂಟ್ಸ್ ತೆಂಗಿನ ಎಣ್ಣೆಗೆ ಸೇರಿ ನಾನು 15 ಇಂಗ್ರೀಡಿಯೆಂಟ್ಸ್ ಬರ್ತದೆ. ಇದು ಎಲ್ಲವೂ ನಾನೇ ಬೆಳೆಸ್ತೇನೆ. ಅದು 100ಕ್ಕೆ 100 ಸಾವಯವ ಪದ್ಧತಿಯಲ್ಲಿ. ಕೆಲವಂತೂ ಸಾವಯವದಿಂದ ಪ್ರಮೋಟ್ ಆಗಿ ನ್ಯಾಚುರಲ್ ಫಾರ್ಮಿಂಗ್ ಅಂತೇಳಿ, ಅದಕ್ಕೆ ನೀವು ಗೊಬ್ಬರ ಕೂಡ ಕೊಡ್ಲಿಕ್ಕಿಲ್ಲ, ಏನು ಕೊಡ್ಲಿಕ್ಕಿಲ್ಲ, ನ್ಯಾಚುರಲ್. ಈ ನ್ಯಾಚುರಲ್ ಫಾರ್ಮಿಂಗ್ ನಲ್ಲಿ ಅಂತೇಳಿ ಹೇಳಿದ್ರೆ ನಿಮಗೆ ಈ ಅದಲ್ಲಿ ಮೆಡಿಸಿನ್ ಇದು ಪ್ರಪೋರ್ಷನ್ ಗರಿಷ್ಠ ಮಟ್ಟದಲ್ಲಿ ಇರ್ತದೆ. ಹೀಗೆ ಇದನ್ನು ಯೂಸ್ ಮಾಡ್ತಾ ಇದ್ದೇನೆ.
ಹಾಗಾಗಿ ಇನಿಷಿಯಲಿ ಅದು ನನ್ನ ಮನೆ ಬಳಕೆಗೆ ಆಯ್ತು, ನನ್ನ ಫ್ರೆಂಡ್ಸಿಗೆ ಆಯ್ತು, ಆಚೆ ಈಚೆ ಸರ್ಕಲ್ ನಲ್ಲಿ ಆಯ್ತು. ಅದರಿಂದ ಮೇಲೆ ಸ್ಪ್ರೆಡ್ ಆಗ್ಲಿಕ್ಕೆ ಶುರುವಾಯಿತು ನನ್ನ ಫ್ರೆಂಡ್ಸಿಗೆ. ನಾನು ಫೇಸ್ಬುಕ್ಕಿನಲ್ಲಿ ಒಬ್ಬ ಪಾಪ್ಯುಲರ್ ಪರ್ಸನ್. ಯಾಕೆ ಅಂತ ಹೇಳಿದ್ರೆ ನಾನು fitness trainer, karate master, food health and fitness ಅಂತ ಹೇಳುವ ಒಂದು ಕಾನ್ಸೆಪ್ಟ್ ಮಾಡಿದ್ದೇನೆ. ಈ ಪ್ರತಿ ದಿವಸ 2 ಗಂಟೆ ನಾನು ಫಿಟ್ನೆಸ್ಸಿಗೆ ಕೊಡ್ಲಿಕ್ಕೆ ಉಂಟು. ಹಾಗೆ ನೀವು ಹೇಗೆ ನಿಮ್ಮ ಜೀವನವನ್ನು ಲಾಸ್ಟಿನ ತನಕ ಹೇಗೆ ಯಂಗ್ ಅಂಡ್ ಎನರ್ಜೆಟಿಕ್ ಆಗಿ ಇಟ್ಟುಕೊಳ್ಳುವಂಥದ್ದು ಅಂತೇಳಿ ನನ್ನೊಂದು ರಿಸರ್ಚ್. ಈ ಫ್ಯಾನ್ ಸರ್ಕಲ್ ನಲ್ಲಿ ಒಬ್ಬರಿಂದ ಒಬ್ಬರಿಗೆ, ಒಬ್ಬರಿಂದ ಒಬ್ಬರಿಗೆ, ಒಬ್ಬರಿಂದ ಒಬ್ಬರಿಗೆ ಅದು ಶೇರ್ ಆಗ್ತಾ ಹೋಯ್ತು. ಹಾಗೆ ಈಗ ಕಂಪ್ಲೀಟ್ ಇಡೀ ಆಲ್ ಇಂಡಿಯಾ ಲೆವೆಲ್ ನಲ್ಲಿ ಕನ್ನಡ ಬರುವವರು ದೇಶದಲ್ಲಿ ಎಲ್ಲೆಲ್ಲ ಯಾವ ಮೂಲೆಯಲ್ಲಿದ್ದಾರೆ ಎಲ್ಲಲ್ಲಿಗೂ ನನ್ನ ಹೇರ್ ಆಯಿಲ್ ತಲುಪಿದೆ. ರಿಸಲ್ಟ್ 100%. ನಾನು ಕೂಡ ಬೆಳಿಗ್ಗೆ ಎದ್ದು ತಲೆಗೆ ಎಣ್ಣೆ ಹಚ್ಚದೆ ಮನೆಯಿಂದ ಹೊರಗೆ ಹೋಗುದಿಲ್ಲ. ನನ್ನ ಮಗ ಮಂಗಳೂರಿನಲ್ಲಿ PhD ಮಾಡ್ತಾ ಇದ್ದಾನೆ. ಹೋಗುದಕ್ಕಿಂತ ಮೊದಲು ತಲೆಗೆ ಎಣ್ಣೆ ಹಚ್ಚಿ ಬಾಚಿ ಚಂದ ಮಾಡಿ ಬಾಚಿ ಹೋಗ್ತಾನೆ. ಆರಾಮದ ಆಗ್ತದೆ ಇದಕ್ಕೆ. ಮತ್ತೆ ನಿಮಗೆ ಇದರಲ್ಲಿ ಒಳ್ಳೆ ನಿದ್ರೆ ಬರ್ತದೆ, ಕಣ್ಣಿಗೆ ತಂಪಾಗ್ತದೆ. ಹೀಗೆಲ್ಲ ತುಂಬಾ ವೆರೈಟಿ. ಇದನ್ನು ಎಷ್ಟು ಧೈರ್ಯವಾಗಿ ಯೂಸ್ ಮಾಡ್ಬೋದು ಅಂತೇಳಿ ಹೇಳಿದ್ರೆ, ಇದು ನಾನು ಬೆಳೆಯುವಂತದ್ದೆಲ್ಲ ಫುಡ್ ಗ್ರೇಡ್. ಈ ಇಂಗ್ರೀಡಿಯನ್ಸ್ ಎಲ್ಲ ಫುಡ್ ಗ್ರೇಡ್. ಈಗ ನಿಮಗೆ ಯಾವುದು ಭೃಂಗರಾಜದ ಬಗ್ಗೆ ಹೇಳುದಿದ್ರೆ, ಈ ಭೃಂಗರಾಜದ ತಂಬುಳಿ ಎಲ್ಲ ಮಾಡಿ ತಿನ್ಬೋದು, ಅಷ್ಟು ಫುಡ್ ಗ್ರೇಡೆಡ್. ನೋಡಿ, ಇದೆಲ್ಲ ನ್ಯಾಚುರಲ್ ಆಗಿ ಬೆಳೆಸಿದ್ದೇನೆ ನಾನು.
ನೀವು ಬೆಳೆಸಿದ್ದಲ್ಲ ಇದು?
ಇದೆಲ್ಲ ನ್ಯಾಚುರಲ್ ಆಗಿ ಬೆಳೆಸಿದ್ದು ನೋಡಿ. ನೋಡಿ, ಇದರ ಬುಡದಲ್ಲಿ ಈಗ ಇದು ನೋಡ್ತಾ ನೋಡಿ.
ಅಂದ್ರೆ ನ್ಯಾಚುರಲ್ ಫಾರ್ಮಿಂಗ್ ಅಲ್ಲಿ ಬೇಕು ಅಂತ ಹೇಳಿ.
ಈಗ ನೋಡಿ, ಇದು ನಾನು ಹಾಕಿದಂತ ಸೊಪ್ಪು. ನೋಡಿ, ಇದು ಕಾಣ್ತಾ ಇದೆಯಲ್ಲ, ಹಸಿರು ಕಪ್ಪು ಕಪ್ಪಾಗಿ.
ಕರೆಕ್ಟ್.
ನಾನು ಇಂಥದ್ದು ಬಿಟ್ಟು ಬೇರೆ ಹಾಕೋದಿಲ್ಲ.
ಹೌದು, ಅದಕ್ಕೆ ಹೆಸರೇನು ಅದಕ್ಕೆ?
ಯಾವುದು?
ಇದು ಗಿಡ ಹಾಕಿದ್ರೆ
ನೋಡಿ, ಇದು ಪಚ್ಚೆ ತೆನೆ ಅಂತೇಳಿ, ಪಚೋಲಿ ಅಂತೇಳಿ ಹೇಳಿ.
ಪಚ್ಚೆ ಕುರಲ್ ತುಳುವಲ್ಲಿ ಹೇಳ್ತಾರೆ.
ಪಚ್ಚೆ ಕುರಲ್ ಅಂತ ಹೇಳ್ತಾರೆ.
ಹಾ, ಹಾ, ಹಾ.
ಇದರ ಇನ್ನೊಂದು ಅಪ್ಗ್ರೇಡೆಡ್ ವರ್ಷನ್ ಪಚೋಲಿ ಅಂತೇಳಿ ಉಂಟು. ಇದರದ್ದು ಎಣ್ಣೆ ತೆಗಿತಾರೆ.
ಹಾ, ಹಾ, ಹಾ.
ಎಣ್ಣೆ ತೆಗೆದು ಅದನ್ನು ಪರ್ಫ್ಯೂಮ್ ಆಗಿ ಉಪಯೋಗ ಮಾಡ್ತಾರೆ.
ಓಹೋ ಹೋ ಹೋ. ಅಂದ್ರೆ ನಿಮ್ಗೆ ಇಲ್ಲಿ ಈಗ ನಾನು ಈಗ ಬಲ್ಲೆ ಒಳಗಡೆ ನಿಮ್ಮ ಎಲ್ಲ ಗಿಡಮೂಲಿಕೆಗಳನ್ನು ಸೆಟ್ ಮಾಡಿದಿರಿ.
ಹೌದು.
ಅದು ಗಿಡಮೂಲಿಕೆ ಅನ್ನೋದೊಂದು ಅಲ್ಲಿ ಕಾಣ್ತದಲ್ಲ?
ಅದು ಕಾಮಕಸ್ತೂರಿ ಅಂತೇಳಿ.
ನೀವೇ ನೆಟ್ಟಿರೋದು?
ಹೌದು. ಇದರ ಕಾಮಕಸ್ತೂರಿಯ ಬೀಜವನ್ನು ನೀರಿನಲ್ಲಿ ಯಾವುದು ನೆನೆ ಹಾಕಿ ಅದನ್ನು ಕುಡಿತಾರೆ. ಅದು ನಿಮಗೆ ಡೈಜೆಷನ್ ಸಿಸ್ಟಮ್ ಅನ್ನು ಡಿಸಾರ್ಡರ್ಗಳನ್ನು ಸರಿ ಮಾಡ್ತದೆ.
ಹಾ, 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 ಹಾ,
ಈ ಕಾಮಕಸ್ತೂರಿ ಅಂತೇಳಿ ಹೇಳುವಂತದ್ದು ಒಂದು ಕೂಲಿಂಗ್ ಏಜೆಂಟು.
ಮತ್ತೆ ಬ್ಯಾಕ್ಟೀರಿಯಾ, ಆಂಟಿ ಬ್ಯಾಕ್ಟೀರಿಯಲ್ ಅದು. ಹೀಗೆ ತುಂಬಾ ಇದರಲ್ಲಿ ಸಪೋರ್ಟ್ ಮಾಡ್ತದೆ ಅದು.
ಕರೆಕ್ಟ್. ಈಗ ಇದೊಂದು ಹಂಚಿದ್ದು ನೀವು ಸೆಟ್ ಮಾಡಿದಿರಿ. ಇದಕ್ಕೆ ಏನೋ ಒಂದು ಹೆಸರು ಇದೆಯಲ್ಲ ಇದಕ್ಕೆ ಸಿಸ್ಟಮ್ಗೆ?
ಹೌದು. ಇದು ರೈಸ್ಡ್ ಬೆಡ್ ಕಲ್ಟಿವೇಶನ್ ಅಂತೇಳಿ. ಈ ರೈಸ್ಡ್ ಬೆಡ್ ಕಲ್ಟಿವೇಶನ್ ನ ಸ್ಪೆಷಾಲಿಟಿ ಏನು ಅಂತೇಳಿ ಹೇಳಿದ್ರೆ, ನಿಮಗೆ ಹೊರಗಿನ ಯಾವುದೇ ಬೇರುಗಳು ಇದರೊಳಗೆ ಬರುವ ಹಾಗಿಲ್ಲ. ನಾವು ಏನು ಮ್ಯಾನ್ಯೂರ್ ಕೊಡ್ತೇವೆ ಅದು ಇದರ ಒಳಗೆ ಇರ್ತದೆ.
ಅದಕ್ಕೆ ಹಂಚಿನಲ್ಲಿ ನೀವು ಬ್ಲಾಕ್ ಮಾಡಿದ್ರಿ.
ಹೌದು, ಇದು ಎರಡು ಹಂಚಿಟ್ಟು ಅದರ ನಡುವೆ ಮಣ್ಣು ತುಂಬಿಸುವುದು. ನಾವು ಏನು ಫರ್ಟಿಲೈಸರ್ ಇದು ಯಾವುದು ಗೊಬ್ಬರ ಕೊಡ್ತೇವೆ ಅದು ಇದರ ಒಳಗೆ ಇರ್ತದೆ. ಮತ್ತೆ ನೀರಾವರಿ ಸುಲಭ.
ಕರೆಕ್ಟ್.
ಈಗ ನಿಮಗೆ ಸೂಕ್ಷ್ಮವಾಗಿ ನೋಡುದಿದ್ರೆ ಇದೀಗ ಇನ್ನು ಈಗ ಮಳೆಗಾಲ ಹೋದ ಮೇಲೆ ಇನ್ನು ತಯಾರಾಗಬೇಕಷ್ಟೇ.
ರೀಸೆಟ್ ಮಾಡ್ತೀರಿ.
ಹೌದು.
ಕರೆಕ್ಟ್.
ಈಗ ನೋಡಿ, ಇದರಲ್ಲಿ ಭೃಂಗರಾಜದ ಗಿಡಗಳು ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ.
ಅದಕ್ಕೆ ತುಳುವಲ್ಲಿ ಏನೋ ಒಂದು ಹೇಳ್ತಾರಲ್ಲ ಭೃಂಗರಾಜಗೆ?
ಭೃಂಗರಾಜಕ್ಕೆ ಗರ್ಗ ಅಂತ ಹೇಳ್ತಾರೆ.
ಗರ್ಗ ಅಂತ ಹೇಳಿ.
ಗರ್ಗ ಅಂತ ಹೇಳ್ತಾರೆ.
ಸರ್, ಈ ರೀತಿ ಮೂಲಿಕೆಗಳನ್ನು ಸಂಗ್ರಹ ಮಾಡಿರುವುದೇ ದೊಡ್ಡ ಸಾಧನೆ.
ಹೌದು.
ನೀವು ಹೇಗೆ ಅದನ್ನೆಲ್ಲ ಸಂಗ್ರಹ ಮಾಡ್ತೀರಿ?
ನಾವೀಗ ಸೈಟ್ನಲ್ಲಿ ನಾವು ಅದರ ಬೆಳೆಯುವ ಜಾಗಗಳನ್ನು ನೋಡಿ ಆಯಿತು. ಇದೆಲ್ಲ ನಮಗೆ ಡ್ರೈಡ್ ಹರ್ಬ್ಸ್. ಇದು ನೋಡಿ, ಇದು ಯಾವುದು ಮಾಯಿಶ್ಚರ್ ಫ್ರೀ, ನೆರಳಿನಲ್ಲಿ ಒಣಗಿಸಿದಂತ ಹರ್ಬ್ಸ್. ಇದು ಯಾವಾಗ ಕೂಡ ಹೀಗೆ ಡ್ರೈ ಆಗಿ ಒಣಗಿಕೊಂಡಿರಬೇಕು. ನಿಮಗೆ ನಾನು ಹೇಳಿದೆ ಅಲ್ಲ, ಇಲ್ಲಿ ಇದರಲ್ಲಿ ಬರುವಂತದ್ದು ಅಂಗಡಿಯಿಂದ ಬರುವಂತದ್ದಕ್ಕೂ ಇದಕ್ಕೂ ಡಿಫರೆನ್ಸ್ ಇಷ್ಟೇ. ನೋಡಿ, ಇದು ಫ್ರೆಶ್ ಆಗಿ ಯಾವ ಈಗ ನಮಗೆ ಮಳೆಗಾಲದಲ್ಲಿ ಇದು ಮಾಡ್ಲಿಕ್ಕೆ ಇದು ಜೂನ್ 5ನೇ ತಾರೀಕಿಗೆ ಪ್ಯಾಕ್ ಮಾಡಿ ಒಳಗಿಟ್ಟದ್ದು.
ಹೌದು. ಹಾ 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 ಇದು ಅದೆಲ್ಲ.
ಹೌದು. ಇದೀಗ ಈ ಕೆಲವು ಹರ್ಬ್ಸ್ಗಳ ಒಂದು ಸಮಸ್ಯೆ ಏನು ಅಂತ ಹೇಳಿದ್ರೆ, ನೆಲನೆಲ್ಲಿ ಮತ್ತೆ ಈ ಭೃಂಗರಾಜ ಇತ್ಯಾದಿಗಳು ನಿಮಗೆ ಸೀಸನಲ್, ಮಳೆ ಬರುವಾಗ ಮೊಳೀತದೆ, ಅದು ಅದರಷ್ಟಕ್ಕೆ ಮೊಳೀತದೆ, ಅದರಷ್ಟಕ್ಕೆ ಬೆಳೀತದೆ, ಅದರಷ್ಟಕ್ಕೆ ಹೋಗ್ತದೆ. ನೀವು ಅದನ್ನು ಕಂಟ್ರೋಲ್ ಮಾಡಿ ಬೆಳೆಸ್ತೀರಿ ಅಂತ ಹೇಳಿದ್ರೆ ಅದು ಒಪ್ಪುದಿಲ್ಲ.
ನೀವು ಹೇಗೆ ಅದನ್ನೊಂದು ಹಿಡಿತಕ್ಕಂದ್ರಿ?
Trial and error method. ನನ್ನ ಮಗಳು ಬಯೋಟೆಕ್ನಾಲಜಿಯಲ್ಲಿ MSc ಮಾಡಿದ್ದಾಳೆ. ಅವಳಿಗೆ ಇದರ ಬಗ್ಗೆ ಸಾಕಷ್ಟು ನಾಲೆಜ್ ಉಂಟು. ನಾವಿಬ್ರು ಸೇರಿಕೊಂಡು ಇದನ್ನು ಹುಡುಕಾಟ, ಟ್ರಯಲ್ ಅಂಡ್ ಎರರ್ ಮೆಥಡ್. ಈಗ ಒಂದು ಗಿಡ, ಒಂದು ಇದರ ಒಂದು ಬೀಜ ಹಾಕಿದ್ರೆ ಅದು ಗಿಡ ಆಗಿ ಅದು ದೊಡ್ಡದಾಗಿ ಒಂದು 3 ತಿಂಗಳು ಟೈಮ್ ಬೇಕು ಅಂತೇಳಿ ಇಟ್ಟುಕೊಳ್ಳುವ. ಈ 3 ತಿಂಗಳು ಒಂದು ಟ್ರಯಲ್, ಹಾಗೆ ಇನ್ನೊಂದು 3 ತಿಂಗಳು ಇನ್ನೊಂದು ಟ್ರಯಲ್. ಹಾಗೆ ನಮಗೆ ತುಂಬಾ ಟ್ರಯಲ್ ನಲ್ಲಿ ಕೈ ಕೊಟ್ಟಿತ್ತು. ನಮಗೆ ಏನು ಮಾಡಿದ್ರು ಕೂಡ ನಾವು ಸೆಗಣಿ ನೀರು ಹಾಕಿತ್ತು, ನೆಲಕಡಲೆ ಹಿಂಡಿ ನೀರು ಹಾಕಿತ್ತು, ಬೇರೆ ಬೇರೆ ಟ್ರಯಲ್ ನೋಡಿತ್ತು, ನೀರು ಕಡಿಮೆ ಮಾಡಿತ್ತು, ಜಾಸ್ತಿ ಮಾಡಿತ್ತು. ಹೀಗೆ ಬೇರೆ ಟ್ರಯಲ್ ಅಂಡ್ ಎರರ್ ಮೆಥಡ್ ನಲ್ಲಿ ನಮಗೆ ಸಾಧಾರಣ ಕಂಟ್ರೋಲಿಗೆ ಬಂತು ಉಂಟು. ನಮ್ಮ ಟೀಮಿನಲ್ಲಿ ನನ್ನ ಜೊತೆಗೆ ನನ್ನ ಮಗಳು ಬಯೋಟೆಕ್ನಾಲಜಿ MSc ಮಾಡಿದಾಳೆ. ಗಿಡಗಳ ಬಗ್ಗೆ ಕಂಪ್ಲೀಟ್ ನಾಲೆಜ್ ಉಂಟು ಅವಳಿಗೆ.
ಹೌದು.
ಮತ್ತೆ ಇದರ ಡಿಸ್ಕಷನ್ಗೆ ಈಗ ಇದರಲ್ಲಿ ಈಗ ನಾನು ಹಾಕುವಂಥದ್ದಲ್ಲಿ anti fungal, anti bacterial, anti histamine, skin softener, ಪ್ರೋಟೀನ್ಗಳು ಒಂದಲ್ಲ, ಬೇರೆ ಬೇರೆ ಟೈಪ್ ನಾನು ಕೊಡ್ತೇನೆ. ಯಾಕೆಂತ ಹೇಳಿದ್ರೆ ಕೂದಲು ಬೆಳೀಲಿಕ್ಕೆ ಅಲ್ಲಿ ಪ್ರೋಟೀನ್ ಬೇಕು. ಹೀಗೆ ಇದೆಲ್ಲ ಕಾಂಬಿನೇಷನ್ ಮಾಡಿ ಮಾಡುವಂಥದ್ದು. ನಮಗೆ ಅದೇ ನನ್ನ ಮಗಳೊಬ್ಳು ಗಿಡ ಬೆಳೆಸೋದ್ರಲ್ಲಿ ಸಪೋರ್ಟ್ ಮಾಡ್ತಾಳೆ. ಮತ್ತೆ ಈ ಮೆಡಿಸಿನ್, ಈ ರೋಗಗಳ ಬಗ್ಗೆ ಡಿಸ್ಕಷನ್ಗೆ ನನ್ನ ಮಗ PhD ಮಾಡ್ತಾ ಇದ್ದಾನೆ. ಇದೇ ಮೈಕ್ರೋಬಯಾಲಜಿ, ಈ ಮೆಡಿಕಲ್ ಸೈನ್ಸ್ನಲ್ಲಿ ಮೈಕ್ರೋಬಯಾಲಜಿ ಅಂತೇಳಿ ಹೇಳುವ ಸಬ್ಜೆಕ್ಟ್ನಲ್ಲಿ ಮೆಡಿಕಲ್ ಮೈಕ್ರೋಬಯಾಲಜಿ, ಬ್ಯಾಕ್ಟೀರಿಯಾ, ವೈರಸ್ಸು ಇಂಥದ್ದೇ ಇದರಲ್ಲಿ PhD ಮಾಡ್ತಾ ಇದ್ದಾನೆ.
ಹ್ಮ್ ಹ್ಮ್ ಹ್ಮ್
ಮತ್ತೆ ನನ್ನ ತಂಗಿ ಮಗಳೊಬ್ಳು BMS doctor.
ಹ್ಮ್ ಹ್ಮ್
ಹಾಗೆ ನಮಗೆ ಸಾಕಷ್ಟು ಇದಕ್ಕೆ ಡಿಸ್ಕಷನ್ಗೆ ನಮ್ಮ ಟೀಮ್ ಕರೆಕ್ಟ್ ಆದ ಟೀಮ್. ಫೈನಲಿ ಈಗ ನೀವೆಲ್ಲ ನನ್ನ ಇಂಗ್ರೀಡಿಯೆಂಟ್ಸ್, ಮೆಥಡ್ಗಳು, ಬೆಳೆಸುವಂಥದ್ದು ಇದೆಲ್ಲ ನೋಡಿದ್ರಿ.
ಕರೆಕ್ಟ್.
ಈ ಹೇರ್ ಆಯಿಲ್ ತಯಾರಾಗಲಿಕ್ಕೆ 3 to 5 days process ಉಂಟು. ನಿಮಗೆ ಟ್ರೆಡಿಷನಲ್ ಒಂದು ಪ್ರೊಸೆಸ್ ಅಂತೇಳಿ ಉಂಟು ಅದಕ್ಕೆ. ನಿಮ್ಮ ಮಾಮೂಲು ಹಾಕಿ ಬ್ಯಾರಲ್ನಲ್ಲಿ ಹಾಕಿ ಕುದಿಸುವಂಥದ್ದಲ್ಲ, ಟ್ರೆಡಿಷನಲ್ ಪ್ರೊಸೆಸ್. ಅದು ನನ್ನ ಸೀಕ್ರೆಟ್, ಅದನ್ನು ನಾನು ಹೇಳುವುದಿಲ್ಲ ಹೇಗೆ ಮಾಡುದು ಅಂತೇಳಿ.
ಕರೆಕ್ಟ್. ಇರಲಿ ಇರಲಿ ಇರಲಿ.
ಈ ಟ್ರೆಡಿಷನ್ ನಿಮಗೆ ಆ ಯಾವುದು ಇನ್ನೇ ಆಯಿಲಿನ ಕ್ವಾಂಟಿಟಿಯನ್ನು ಡಿಪೆಂಡ್ ಹಾಕೊಂಡು 3 to 5 days ಬೇಕಾಗ್ತದೆ ಇದು ಫೈನಲೈಸ್ ಮಾಡಲಿಕ್ಕೆ.
ಹೌದು.
ಬೆಳಿಗ್ಗಿಂದ ಸಾಯಂಕಾಲದವರೆಗೂ ಕೂಡ ಬರ್ನ್ ಆಗಬೇಕಾಗ್ತದೆ ಅದು.
ಕರೆಕ್ಟ್.
ಫ್ರೆಶ್ ತೆಂಗಿನ ಎಣ್ಣೆ ನನ್ನದೇ ಸೋರ್ಸಿಂದ ತಂದು ಫ್ರೆಶ್ ತೆಂಗಿನ ಎಣ್ಣೆಯಲ್ಲಿ ಬಾಯ್ಲ್ ಮಾಡುವಂಥದ್ದು. Finally it becomes Srilakshmi herbal hair oil.
ಹಾ ಹಾ ಹಾ
ಈಗ
ಹಾ 100% ಆರ್ಗಾನಿಕ್ ಹರ್ಬಲ್.
ಇದು ನೀವು ಈ ಟೈಪಿನ ಹೇರ್ ಆಯಿಲ್ ಇದು ನೀವು ಎಲ್ಲಿ ಕೂಡ ನಿಮಗೆ ಸಿಗಲಿಕ್ಕೆ ಸಾಧ್ಯ ಇಲ್ಲ. ನಾನು 16ರಿಂದ ಇಲ್ಲಿ ತನಕ ನೀವು ಏನು ಮಾಡ್ಕೊಂಡಿದ್ರಿ, ಮಾರ್ಕೆಟಿಗೆ ಹೋಗ್ಲಿಲ್ಲ ಅಂತ ಹೇಳಿ ಕೇಳಿದ್ರೆ ಹೋಗ್ಲಿಲ್ಲ. ನನ್ನ ಫ್ರೆಂಡ್ಸ್ ಯಾರಿಗೆ ಸಿಕ್ಕಿದ್ದಾರೆ ಅವರು ತಕೊಂಡಿದ್ದಾರೆ. ಮತ್ತೆ ನಾನು ದೊಡ್ಡ ಹಣ ಮಾಡುವ ಉದ್ದೇಶದ ಇದ್ರೆ ನನಗೆ ಬೇರೆ ನಾನು ಕಲ್ತ ವಿದ್ಯೆಗಳುಂಟು, ಫಿಟ್ನೆಸ್ ಉಂಟು, ಮಾರ್ಷಲ್ ಆರ್ಟ್ ಉಂಟು, ಬೇರೆ ಬೇರೆ ಉಂಟು, ತುಂಬಾ ಉಂಟು.
ಹಾ ಹಾ
ಅದರ ಬಗ್ಗೆ ನಾನಿಲ್ಲಿ ಪ್ರಸ್ತಾವನೆ ಒಂದು ಸೂಕ್ಷ್ಮ ಮಾಡಿದ್ದೇನೆ. ನಾನಂತ ಆಂಬಿಷಿಯಸ್ ಅಂತೇಳಿ ಹೇಳಿದ್ರೆ ತಯಾರು ಮಾಡಬೇಕು, ಒಂದು ಪ್ಯೂರ್ ಒಂದು ಐಟಮ್ ಕೊಡಬೇಕು ಅಂತ ಹೇಳುವ ಒಂದು ಆಂಬಿಷಿಯಸ್ ವಿನಃ ನನಗೆ ಹಣ ಕೋಟಿಗಟ್ಟಲೆ ಮಾಡಬೇಕು ಅಂತ ಹೇಳುವ ಆಂಬಿಷನ್ ಇಲ್ಲ. ಆದ ಕಾರಣ ಕೇಳಿದವರಿಗೆ ಕೊಡ್ತೇನೆ ಅಷ್ಟೇ.
<laughs> ಕರೆಕ್ಟ್. ಈಗ ನಾನು ಕೂಡ ನಿನ್ನೆಲ್ಲ ಮೊನ್ನೆ ನೀವೊಂದು ಫೇಸ್ಬುಕ್ ಅಲ್ಲಿ ಒಂದು ಪೋಸ್ಟ್ ಹಾಕಿದ್ರಿ, ನಿಮ್ಮ ಮಗಳ ಸ್ನೇಹಿತೆ ಕ್ಲಾಸ್ಮೇಟ್ ಒಬ್ಳಿಗೆ ಶ್ರೀಲಂಕಾದಲ್ಲಿ ಮದುವೆಗೆ ಶುಭಾಶಯ ಕೋರಿದ್ರಿ.
ಹೌದು. ಹೌದು. ಹೌದು.
ಆ ಪೋಸ್ಟ್ ಅನ್ನು ನೋಡಿದೆ. ನೋಡಿದ ಮೇಲೆ ಮತ್ತೆ ಬ್ಯಾಕ್ ಅಲ್ಲಿ ಕೆಳಗಡೆ ನೋಡುವಾಗ ಇದರ ಬಗ್ಗೆ ಇತ್ತು. ಹೌದಲ್ಲ, ನಂಗೆ ಇಂಥದ್ದು ಗೊತ್ತೇ ಇಲ್ಲಲ್ಲ, ಬೆಳ್ತಂಗಡಿ ತಾಲೂಕಲ್ಲಿ ನೀವಿದ್ರು ಕೂಡ ಹೇಳಿ ನಾನು ನಿಮ್ಗೆ ಕೇಳಿದಾಗ ನೀವೇ ಹೇಳಿದ್ರಿ, ಅಂದ್ರೆ ಆ ರೀತಿ ಯಾರಿಗೂ ವಿಡಿಯೋ ಮಾಡ್ಲಿಲ್ಲ ಅಂದ್ರೆ ಅದು ಪ್ರಚಾರಕ್ಕೋಸ್ಕರ ಅಲ್ಲ ಅಂತ.
ಹೌದು ಹೌದು ಹೌದು.
ಆದ್ರೆ ನಾನು ಹೇಳುವಂಥದ್ದು ಒಂದು ಪ್ರಾಮಾಣಿಕ ವ್ಯೂವರ್ಸ್ಗಳಿದ್ದಾರೆ ದೊಡ್ಡ ಪ್ರಮಾಣದ, ಸ್ವಲ್ಪ ಸಾವಯವ ಫಾಲೋ ಮಾಡೋರು, ಈ ರೀತಿ ಕೆಮಿಕಲ್ನ ವಿರುದ್ಧವಾಗಿರುವಂಥವ್ರು, ಅವರಿಗೆಲ್ಲರಿಗೂ ಕೂಡ ಒಂದು ಉಪಯೋಗ ಆಗ್ಲಿ ಅಂತೇಳಿ ನಾನು ನಿಮ್ಗೆ ಹೇಳಿದ್ದು.
ಹಾ ಹೌದು ಹೌದು
ಅಂದ್ರೆ ಇದನ್ನು ಜನರಿಗೆ ಒಂದಷ್ಟು ಪರಿಚಯ ಮಾಡಿಸುವ ಅಂತೇಳಿ ಆ ರೀತಿ ಒಂದು ಅಮೂಲ್ಯವಾಗಿರುವಂತಹ ಸಮಯ ಕೊಟ್ಟು ನಮ್ಗೊಂದು ಒಳ್ಳೆ ಗೈಡೆನ್ಸ್ ಮಾಡಿದೆ ಸರ್, ಧನ್ಯವಾದಗಳು.
ಹೌದು ಹೌದು. ಖುಷಿ ಆಯಿತು. ನಿಮ್ಮಂಥ ಚಾನೆಲ್ನವರು ಸಿಗುವುದು ಬಹಳ ಕಷ್ಟ. ಎಲ್ಲರೂ ವ್ಯೂಸಿನ ಹಿಂದೆ ಓಡುವುದು, ಎಷ್ಟು ಲಕ್ಷ ವ್ಯೂಸ್ ಆಯಿತು, ಎಷ್ಟು ಬಿಲಿಯನ್ ವ್ಯೂಸ್ ಆಯಿತು ಅಂತೇಳಿ.
ಕರೆಕ್ಟ್. ಹ್ಮ್.
ನನಗೂ ಹೇಳಿದ್ರು, ನೀವು ಇದು ನಾನು ಫಿಟ್ನೆಸ್, ನಿಮಗೆ ಫಿಟ್ನೆಸ್ ಬಗ್ಗೆ ಕುಳಿತರೆ ನಾನು ಇಡೀ ದಿವಸ ಮಾತಾಡುವಷ್ಟು ಕಲೆಕ್ಷನ್ ಉಂಟು ನನ್ನಲ್ಲಿ.
ಹಾ. ಹಾ.
ಆದ್ರೆ ನಾನು ಯೂಟ್ಯೂಬಿಗೆ ಹೋಗುದಿಲ್ಲ, ನನಗೆ ವ್ಯೂಸ್ ಬೇಡ, ನನಗೆ ಜೆನ್ವಿನ್ ಇದು ಮಾಡುವಂಥವ್ರು ಬೇಕು.
ಹಾ.
ನೀವು ಕೂಡ ಹಾಗೆ ಒಳ್ಳೆ ಕೆಲಸ ಮಾಡ್ತಾ ಇದ್ದೀರಿ.
Correct. Correct. ಹಾ.
ಈಗ ಒನ್ ಡೇ ಆರ್ ಅದರ್ ನಾವು ನಿಮಗೆ ನಾವು ಬದುಕಬೇಕು, ನಾವು ಆರೋಗ್ಯಕ್ಕಾಗಿ ಬರಬೇಕು ಅಂತೇಳಿ ಹೇಳಿದ್ರೆ ಸಾವಯವಕ್ಕೆ ಬರಬೇಕು.
ಹ್ಮ್. Correct.
ನೀವು ಅದೇ ಆ ಸಾವಯವದವರನ್ನು ಎಲ್ಲೆಲ್ಲಿದ್ದೀರಿ ಹುಡುಕಿ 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 ಕೃಷಿಕ ಉತ್ತಮ ಕೃಷಿಯವರು ಸೋರ್ಸ್ ಹುಡುಕಿ ಹುಡುಕಿ ಮಾಡ್ತಾ ಇದ್ದೀರಿ.
Correct.
ನಿಮ್ಮಂಥವರಿಗೆ ಒಂದು ಇನ್ನೂ ಒಂದು ಅಭಿವೃದ್ಧಿ ಆಗ್ಲಿ, ಇನ್ನೂ ಹೆಚ್ಚು ಹೆಚ್ಚು ನೀವು ಇಂಥ ವಿಡಿಯೋ ಮಾಡ್ಲಿ ಅಂತೇಳಿ ಮಾಡಿ ಅಂತೇಳಿ ಹೇಳಿ ನನ್ನ ಹಾರೈಕೆ.
Thank you sir.